ಗುಡಿ ನೋಡಿ ಬಾತ್ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗತೈತಿ. I can't explain it ನಿಜ. Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ಈ ದಿನಾನ ಸ್ಟಾರ್ಟ್ ಮಾಡೋಣ ಅಂತ. ಈಗ ಸಮಯ ಆಗೈತೆ ನೋಡ್ರಿ, 11:58 ಆತ. ಸೊ ನಾನು ಈಗ ಒಂದೆರಡು ದಿನ ಏನು ವಿಡಿಯೋ ಹಾಕಿದ್ನಲ್ಲ, ನಾನು ಎಲ್ಲಿಗೆ ಹೊಂಟಾನಂತಂತೇಳಿ ಎಲ್ಲಿನೂ ಯಾವ ವಿಡಿಯೋದಾಗೂ ಹೇಳಿದ್ದಿಲ್ಲ. ಸೊ ಇವತ್ತು ನಾ ಹೊಂಟಿದ್ದೆ ಎಲ್ಲಪ್ಪ ಅಂತಂತಂದ್ರೆ ಶಿರಡಿಗಿರಿ, ಶಿರಡಿ ಸಾಯಿಬಾಬಾಗ. ಈಗ ಟ್ರೈನ್ ಎಲ್ಲ ಐತಪ್ಪ ಅಂತಂತಂದ್ರೆ ಅಹಮದನಗರ. ಈಗ ಸದ್ಯಕ್ಕೆ ಟ್ರೈನ್ ನಿಯರ್ ಅಹಮದ್ನಗರ ಐತಿ. ಏನು ಬಂತೋ ಏನೋ ಗೊತ್ತಿಲ್ರಿ. ಸೊ ನಂದು ಬರ್ತಡೇ ಇರುವ ಸಲುವಾಗಿ ನಾ ಹೊಂಟಿದ್ದೆ ಶಿರಡಿಗೆ. ನಾ ಹುಟ್ಟಿದ್ದ ವಾರ ಕೂಡ ಥರ್ಸ್ಡೇ, ನಾ ಹುಟ್ಟಿದ್ದು 7th March, ನಾ ಹುಟ್ಟಿದ್ದು ಗುರುವಾರ ದಿನ. ಸೊ ಸೇಮ್ ಡೇಟ್ ಅಂದ್ರೆ ಸೇಮ್ ಡೇಟ್ ಸೇಮ್ ವಾರ 2024ರಾಗೂ ಮತ್ತೆ ಬಂದದ್ಲ. ಅದ್ರ ಸಂಬಂಧಾಗಿ ಬಾಬಾ ಗುಡಿಗೆ ಹೋಗ್ಬೇಕಂತ ಅಂತೇಳಿ ಸಿಕ್ಕಾಪಟ್ಟೆ ಆಸೆ ಆಗಿತ್ತೆ, ಅದು ಶಿರಡಿಗೆ ಹೋಗ್ಬೇಕಂತ ಅಂತೇಳಿ. ಸೊ ಯಾರಿಗೆ ಕೇಳಂಗ ಕೇಳಂಗ ಬಂದ್ಬಿಟ್ಟ ನೋಡ್ರಿ. ಆಮ್ಯಾಗೆಲ್ಲ ಫೋನ್ ಆಗೋದು ಎಲ್ಲ ಫೋನ್ ಹಚ್ಚಿ ಹೇಳೇನಿ ಹಿಂಗ ಇಲ್ಲೆಲ್ಲ ಅದಾನ ಅಂತೇಳಿ. ಸೊ ಈಗ ಟೈಮ್ ಆತ 11:59 ಆತ, ಇನ್ನೇನ 12 ಗಂಟೆ ಆಕೈತಿ. ಸೊ ನಾ ಪ್ರತಿ ವರ್ಷನೂ ವ್ಲಾಗ್ ಹಿಂಗ ಮಾಡ್ತಾನೆ. ಇವತ್ತಿನ ರಾತ್ರಿ 12 ಗಂಟೆಯಿಂದ ನೆಕ್ಸ್ಟ್ ಡೇ 12 ಗಂಟೆ ಮಟ್ಟ ಏನಾಗುತ್ತೆ ಏನಿಲ್ಲ ಅಂತೇಳಿ. ಸೊ ನಿಮ್ಗೆ ತೋರಿಸ್ತಾನಂತ ನನ್ನ ಜೀವನದಾಗ ಇವತ್ತಿನ ದಿನ ಏನಿತ್ತು ಏನಿಲ್ಲ ಅಂತ ತೋರಿಸ್ಕೊಂತ ಹೋಗ್ತೇನಂತ. ಈಗ 12 ಗಂಟೆ ಆತ, ಇನ್ನೂ ಆಗಿಲ್ಲ. ಈಗ 12 ಗಂಟೆ ಆತಪ್ಪ ಅಂತಂದ್ರೆ ನನಗೆ 21, 22 ಮುಗಿದು ರೀ ಪೂರ್ತಿ, 22 ಪೂರ್ತಿ ಮುಗಿದು 23 ಸ್ಟಾರ್ಟ್ ಆಕಾವ. So I am 22 years old ನಾವು. ಇಷ್ಟ ತಡ್ರಿ, ನೋಡ್ತಾನೆ ಟೈಮ್ ಎಷ್ಟು ಆತು. ಹಾಂ, ಆತು 12 ಗಂಟೆ. ಸೊ ನಂಗೆ 22 ವಯಸ್ಸು ಮುಗಿದು ನೋಡ್ರಿಪ್ಪ, ಕಂಪ್ಲೀಟ್ ಆಗಿ 23 ಸ್ಟಾರ್ಟ್ ಆದವು. ಸೊ ಇಷ್ಟ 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 ಇಷ್ಟ. ಸೊ ನಿಮಗೆ ಸಾಯಿಬಾಬಾ ಗುಡಿಗೆ ಇಲ್ಲಿಂದ ಏನು ನಾವು ಕೋಪರ್ಗಾಂವಿಗೆ ಏನು ನಾವು ಮುಟ್ತೇವಲ್ಲ, ಅವಾಗ ಸಿಗ್ತಾನಂತ. ಅಲ್ದಂಗ ಸೆಟ್ ಆಗ್ಯದ. ಫ್ರೆಂಡ್ಸ್, ಈಗ ಮತ್ತೆ ಸಮಯ ಆಗೈತೆ ನೋಡ್ರಿ, 5:14 ಆತು. ಇದು ಆ್ಯಕ್ಚುಲಿ 1:30ಗೆನ ಇಲ್ಲಿ ರೀಚ್ ಆಗ್ಬೇಕಾಗಿತ್ತು. ಸೊ ರೀಚ್ ಆಗ್ಲಿಲ್ಲ ಇದು. ಅಂತೂ ಇಂತೂ ನಾನು ಶಿರಡಿ ಒಳಗೆ ಬೆಳಗ್ಗೆ ಬೆಳಗ್ಗೆ ಕಾಕಡಾರತಿಗೆ ನಾವು
भैया, भैया, रस्ते में हट जा फटाफट। चलना आना।
ಕಾಕಡಾರತಿಗೆ ಅಲ್ಲಿರ್ಬೇಕಂತ ಆಸೆ ಐತಿ, ಬಟ್ ಆಗ್ಲಿಲ್ಲ. ಯಾಕಂದ್ರೆ ಟ್ರೈನ್ 4 ತಾಸು ಲೇಟ್ ಆಗಿ ಹೊಂಟೈತಿ. ಸೊ ನಿಮ್ಗೆ ಇದು ಕೋಪರ್ಗಾಮಿಗೆ ಬಂತ ಕೆಳಗೆ ಇಳಿದ ಮ್ಯಾಗ ಸಿಗ್ತಾ ಅಂತ ಆಗಿದೆ. Say it again. Say it again.
Good morning. Good morning.
<laughs> Bye.
Good morning. Bye.
Bye bye.
Bye bye.
ಈಗ ಬಂದಾತ್ ನೋಡ್ರಿ ಕೋಪರ್ಗಾವಿಗೆ. ಕೋಪರ್ಗಾವಿ ಅಂತ ಶಿರಡಿ ಕೋಪರ್ಗಾಂವ್. कौन सा स्टेशन ಬಾಯ್, कौन सा ಸ್ಟೇಷನ್ ಬಾಯ್ ಅಂದ್ರೆ ಇದು ಯಾವ ಸ್ಟೇಷನ್ ಅಂತ ಹೇಳಿ ಅಂತ ಅರ್ಥ. ನನಗೂ ಹಿಂದಿ ಅರ್ಧಂಬರ್ಧ ಬರಕತ್ತೈತಿ. ಸೊ ಈಗ ಹೋಗೋಣಂತ ಶಿರಡಿಗೆ, ಬರ್ರಿ. ಬೆಳಗ್ಗೆ ಕಾಕಡಾರ್ತಿಗೆ ಅಂದ್ರೆ ನಾ ಇಲ್ಲಿ ಇರ್ಬೇಕಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ. ಬಾಬಾ ಇದೊಂದು ಆಸೆ ಈಡೇರಿಸ್ಲಿಲ್ಲ ನೋಡ್ರಿ. ಟ್ರೈನ್ ಲೇಟಾಗಿ ಬಂದ್ಬಿಡ್ತು. ಆ್ಯಂಡ್ ಇವೆಲ್ಲ ಹೋಟೆಲ್ಗಳು ಏನು ಕಾಣ್ತಾವಲ್ರಿ, ಆ ಕಡೆ ಮಗ್ಳು ಅದ ಹೋಟೆಲ್ಗಳು 3G ಗಿಜಿ ಅಂತ ಏನೇನೋ, ಇವೆಲ್ಲ 1000 1500 ರೂಪಾಯಿ ಅದಾವ. ನಂದು ಬಜೆಟ್ ಇರೋದು ಅಷ್ಟೇ ಐತಿ ಮೊದ್ಲೇಕ. ಸೊ ಗುಡಿಗೆ ಹೆಂಗೆ ಅಷ್ಟು ಹೋಗೋದು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಅಲ್ಲಿ ಏನು ಕಾಣುತ್ತಲ್ರಿ, ಅದ ನೋಡ್ರಿ ಬಾಬಾನ್ ಗುಡಿ. ಆ್ಯಂಡ್ ಇಲ್ಲಿ ಬಾಬಾನ್ ಮೂರ್ತಿ ಐತಿ ನೋಡ್ರಿ ಬಾ. ನನ್ನ ಸ್ನಾನ ಮಾಡಕ್ಕಂತಂದು ಅಂತೇಳಿ ಈ ಅಂಕಲ್ ಹೊಂಟಾರ್ರಿ ಕರ್ಕೊಂಡು. ಏನೋ ಹಿಂದಿ ಒಳಗೆ ಮಾತಾಡಿದ್ರೆ ನಂಗೂ ಅರ್ಧಂಬರ್ಧ ಅರ್ಥ ಆತ್, ಅರ್ಧ ಬರ್ಧ ಅರ್ಥ ಆಗಲಿಲ್ಲ. ಜನರಲ್ 50 ರುಪಿ ಹೈ ಅಂತಂತಂದ್ರೆ ಓಕೆ ಅಂತಂತೆ ಹೊಂಟಾಣಿ. ಬಾಬಾನ್ ಗುಡಿ ಕಾಣಕತ್ತೈತಿ ನೋಡ್ರಿ, ಬಾಬಾನ್ ಗುಡಿ ಗೋಪುರ ಕಾಣಕತ್ತೈತಿ. ಇದ ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ, ಅಂದ್ರೆ ಸ್ಕ್ರೀನ್. ನನ್ನ ಈ ಸೊಟ್ಟ ಕ್ಯಾಮ್ರಾದಾಗ ಏನು ಕಾಣಿಸಂಗಿಲ್ಲ ಸರಿಯಾಗಿ. ಇದು ಎಲ್ಲ ಸೆಕೆಂಡ್ ತಿನ್ಸಾಕಂತ ನೋಡ್ರಿ ಇಲ್ದ. ಸೊ ಈಗ ಇಲ್ಲೇ ಸ್ನಾನ ಮಾಡಕಂತಂದು ಬಂದತ್ರಿ. ಹಂಗೆ ಅಜ್ಜಾರ್ ಬಂದಾರ ಕರ್ಕೊಂಡೆ. 50 ರುಪಿ ಅಂತ, ಹಿಂಗೆ ಜನರಲ್ ಇದ್ದಲ್ಲಿ ಮಾಡಿ ಹೋಗ್ಬೋದಂತ. ಸೊ 50 ರುಪಿ ಇಲ್ಲಿ ಸ್ನಾನ ಮಾಡಕ. ಕೋಪರ್ಗಾವಿಂತ ಶಿರಡಿ ಬರಾಕ 100 ರೂಪಾಯಿ ತಗೋತಾರ್ರಿ. ಸೊ ನಂಗೆ ಎಷ್ಟು ಸಾಧ್ಯ ಐತ್ಲ ಅಷ್ಟು, ಅಂದ್ರೆ ಎಷ್ಟೆಷ್ಟು ರೊಕ್ಕ ಐತಿ ಏನಿಲ್ಲ ಅಂತಂತೇಳಿ ಅದ್ರದ್ದು ಒಂದು ಸಪ್ರೇಟ್ ವ್ಲಾಗ್ ಮಾಡ್ತಾನಂತ. ಸೊ ನಂಗೆ ಸಾಯಿಬಾಬಾನ ಆರತಿ ಮಾಡೋದು ಗಂಟೆ ಶಬ್ದ ಎಲ್ಲ ಕೇಳ್ಸಾಕತ್ತೈತಿ. ಸೊ ಪಟ ಪಟ ಸ್ನಾನ ಮುಗಿಸ್ಕೊಂಡು ರೆಡಿ ಆಗಿ ಹೋಗೋಣಂತ ಸಾಯಿಬಾಬಾನ ಗುಡಿಗೆ. ಮತ್ತು ಒಳ್ಳೆ ಫೋನ್ ಗೀನ್ ಏನೂ ಅಲಾವಿಲ್ಲ ಅಂತ್ರಿ ಒಳಗೆ.
ए गोपाल.
ಗರಂ ಪಾನಿ ಆಯ್.
अरे गरम पाणी काय रे?
ಲೈಕ್ ಹಿಂದಿ ಬರೋಗಿಲ್ಲ ಬಿಡೋಗಿಲ್ಲ, ಒಂಥರ ಮಜಾ ಐತಿ. ಭಾಳ ಭಾಳ ಎಕ್ಸ್ಪೀರಿಯನ್ಸ್ ಆದ್ರೆ ನನಗೆ ಹೊಸ ಹೊಸ ಅನುಭವ ಆದವು.
केलं मला.
ಈಗ ಪಟ ಪಟ ಸ್ನಾನ ಮಾಡ್ತಾನೆ, ಸ್ನಾನ ಮಾಡಿದ ಸಿಗ್ತಾನಂತ ಸೆಕೆಂಡ್. ಸೊ ಇದು ನಿನ್ನೆ ಸವಿತಾ ಆಂಟಿಯಾರ ಕೊಡ್ಸ್ಯಾರ್ರಿ. ಇದೊಂದು ಪ್ಯಾಂಟ್, ಇದೊಂದು ಅಂಗಿ ಮತ್ತು ಶೂ ಕೊಡ್ಸ್ಯಾರ. ಆ್ಯಂಡ್ ಇದು ನಾನು ನನ್ನ ಬುಕ್ಕಿನ ಪ್ರೋಗ್ರಾಮ್ ಇತ್ತಲ್ಲ, ಬುಕ್ಕಿನ ಪ್ರೋಗ್ರಾಮ್ ದಿನ ಬಿಸಿನೀರು ಬರೋಲ್ಲ ಅಂತಂತೇಳಿ ಬಂದ್ರಪ್ಪ ಅವ್ರು, ಬಿಸಿನೀರು ಬರೋಲ್ಲ ಅಂತ. ಸೊ ಇದು ನನ್ನ ಬುಕ್ಕಿನ ಪ್ರೋಗ್ರಾಮ್ ಹಿಂದಿನ ಡ್ರೆಸ್ ತೊಗೊಂಡಿದ್ನಲ್ಲ, ಬ್ಲ್ಯಾಕ್ ಜೋಡಿ ಒಂದು ಬ್ಲೂ ಕುರ್ತಾ ಅದ ಇದೆ, ಬ್ಲೂ ಕುರ್ತಾ. ಸೊ ಈಗ ಬ್ಲೂ ಕುರ್ತಾನ ಮತ್ತು ಈ ಪ್ಯಾಂಟ್ ಹಾಕೋಬೇಕಂತ ಮಾಡೇನಿ. ಸೊ ಇವರು ಈ ಮೂರು ಏನೈತಲ್ಲ, ಇದು ಆಶಾ ಆಂಟಿಯಾರ್ ಅಂತಂತೇಳಿ ಸವಿತಾ ಆಂಟಿಯಾರ್ ಫ್ರೆಂಡ್ ಕೊಡ್ಸಿದ್ದೆ. ಇದು ಪ್ಯಾಂಟ್ ಅಂಗಿ ಸವಿತಾ ಆಂಟಿಯಾರ್ ಕೊಡ್ಸಿದ್ ನೋಡ್ರಿಪ್ಪ.
गरम पाणी आहे पण त्याला.
ಸೊ thanks ರೀ ಆಂಟಿ. ನಾ ಈ ಅಂಗಿ ಹಾಕೋದಿಲ್ಲ ರೀ ಈಗ, ಯಾಕಂತಂದ್ರೆ ಮತ್ತು ನಾ ಬ್ಲೂ ಅಂಗಿ ಹಾಕೋಬೇಕಂತ ಅಂತೇಳಿ ಬ್ಲೂ ಅಂಗಿನ ತೊಗೊಂಬಂದಾನಿ. ಸೊ ಅವ್ರು ನಾಳೆ ಹಾಕೋಪ ಅಂತಂತೆ ಅಂದಿದ್ರೆ ಬರ್ಡೇ ದಿನ. ಸೊ ಈಗ ಅಂಗಿ ಏನು ಹಾಕೋಂಗಿಲ್ಲ, ಪ್ಯಾಂಟ್ ಮತ್ತು ಈ ಶರ್ಟ್ ಹಾಕೋತೇನೆ ರೀ. ನಿಮಗೆ ಸ್ನಾನ ಗಿನ ಮಾಡಿದ್ನ ಸಿಗ್ತಾನಂತೆ. ಇನ್ನು ಬಿಸಿನೀರು ಬರಾಕತ್ತಿಲ್ಲ. ಸೊ ಸ್ಟೇ ಟ್ಯೂನ್ಡ್ ಆಗಿರಿ.
ಇಲ್ಲಿ ನೋಡ್ರಿ, ಗುಡಿ ಕಡಕತೈತಿ, ಭಾಳ ಜನ ಕಾಣ್ಸಾಕತ್ತೈತಿ. ಬಂಗಾರದ್ದೇನ ಅಲ್ಲಿ ಮ್ಯಾಗಿಂದ ಮೇ ಬಿ, ಹೌದಲ್ಲ ಗೊತ್ತಿಲ್ಲ, ಆಮ್ಯಾಗ ಗೊತ್ತಾಗ್ಬೋದು. ಬೆಳಕೊಂದ್ ಸ್ವಲ್ಪ ಆಕತೈತಿ ಈಗ. ಅಂಡ್ ಇಲ್ಲಿ ಸ್ನಾನ ಮಾಡಕಂತ ಬಂದಾನಿ. ಮತ್ತೆ ಈ ರೂಮಿಗೆ ಬಂದ್ರೆ ಅವ್ರು ಕರ್ಕೊಂಡು ಅಜ್ಜಾರ ಮ್ಯಾಗಿನ್ ಕೆಳಗಿಂತ ಮ್ಯಾಲ. ಚಂದಪ್ಪನ ಒಂದು ಇಟ್ಟ ಕಾಣಕತ್ತಾನ. ಆ್ಯಂಡ್ ಗುಡಿ ನೋಡಿ ಬಾತ್ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗತೈತಿ. I can't explain it. ನಿಜ ನಿಜ ಅಂದ್ರೆ ನಿಜ. ನೋಡ್ರಿ, ಬರೀ ಬೇವಿನ ಗಿಡನ ಅದಾವಿಲ್ಲ. ಮೈ ಗಾಡ್, ಅಜ್ಜ ಬರೀ ಹಸಿರಿನಾಗ ಕುಂತ ಬಿಟ್ಟಾನ ಅಂತ ಅನ್ಸ್ತೈತಿ. ಅಷ್ಟಕೊಂಡು ಹಸಿರು ಐತಿ. ನಂಗೆ ಅದಕ್ಕೆ ಭಾಳ ಹಸಿರು ಇಷ್ಟ. ನಾ ಹುಟ್ಟಿದ್ದು ಗುರುವಾರ, ನಂಗೆ ಅದಕ್ಕೆ ಹಸಿರು ಇಷ್ಟ ನಂಗೆ. ಹಾಂ ಅಜ್ಜ, ಬನ್ನಿ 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 ಬನ್ನಿ.
मीठा वाटर नहीं, हाँ?
ಹಾಂ.
इधर नहीं लेना, लगा के देखो।
ಗರಂ ಪಾನಿ.
हाँ, उसमें।
Okay okay.
हाथ लगा के देखो थोड़ा।
Okay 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 okay.
Okay.
Okay okay.
मेरा शॉप है बाजू में।
Okay okay.
चप्पल बैग रखेंगे, टोकन देंगे।
ಹಾಂ, ಓಕೆ.
दर्शन होने 10 बजे, 12 बजे सामान लेके जा सकते।
Okay okay.
खाना वगैरह खा के सामान लेके जा सकते। खाना फ्री बाबा का।
ಹ್ಞೂ.
पैसा नहीं लगता।
Time, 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 meals, prasad?
10 to 10.
10:30, okay okay.
10 to 10.
हाँ।
सुबह 10 बजे से रात को 10 बजे।
ಹಾಂ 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 ಹಾಂ.
12 घंटा। ओके।
ಹಾಂ, ಓಕೆ, thank you.
क्या ना, तुम्हारा हो गया, जल्दी आ जाओ।
ಹಾಂ ಹಾಂ ಹಾಂ. ಸೊ ಪಟ ಪಟ ಸ್ನಾನ ಗಿನ ಮಾಡಿಕೊಂಡು ಸಿಗುತ್ತೇನಂತ, ಬರ್ರಿ. Okay.
15 minutes later. A few minutes later.
Friends, ಈಗ ಮತ್ತೆ ರೆಡಿಯಾಗಿ ಬಂತು ನೋಡ್ರಿ. ರೆಡಿಯಾಗಿ ಬಂದು ಕೈಯಾಗಿನ ವಾಚ್ ಟಳ್ ಅಂತಂತೇಳಿ ಕೆಳಗೆ ಹೊಡೆದು ಬಿಡುತ್ತೆ. ಸೊ ಈಗ ಈ ರೀತಿ ರೆಡಿ ಆಗೈತಿ. ರೆಡಿಯಾಗಿ ಗುಡಿ ಕೊಂಡೈತಿ. ಗುಡಿ ಮಾತ್ರ ಇಲ್ಲೇ ಕಾಣ್ಸಕತ್ತೈತಿ. ಸೊ ಈಗ ಕೆಳಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣಂತೆ. ಮತ್ತು ಮೊಬೈಲ್ ಏನೋ ಕೆಳಗೆ ಒಳಗೆ ಹೋದಾಗ ಮೊಬೈಲ್, ಚಪ್ಪಲಿ ಗಿಪ್ಲಿ, ಬ್ಯಾಗಿಗೆ ಏನು ಅಲವಿಲ್ಲ ಅಂತ. ಸೊ ನಾವು ಹೆಂಗದೆ ಹಂಗೆ ಹೋಗ್ಬೇಕಂತ. ಸೊ ಹಂಗಾಗಿ ಮೊಬೈಲ್ ತೊಗೊಂಡು ಏನು ಹೋಗಂಗಿಲ್ಲ. ಜಸ್ಟ್ ಇಲ್ಲಿಂದ ಮ್ಯಾಗಿಂದ ತೋರಿಸ್ತಾನಂತ. ಸೊ ನೋಡ್ಕೊಂಬರ್ರಿ. ಸೊ ನಾ ಈ ವಿಡಿಯೋನ ಏನ ಪ್ರೊಫೆಷ್ನಲ್ ಆಗಿ ಹಂಗೆ ಹಿಂಗೆ ಅಂತಂತ ಹೇಳಿ ಭಾಳ ದಿಮಾಕಿಲ್ ಏನು ಮಾಡಿಲ್ಲ. ಸೊ ಹೆಂಗೈತಿ ಹಂಗೆ ನ್ಯಾಚುರಲ್ ಆಗಿನ ನಾ ಹೆಂಗದೇನು ಹಂಗೆ ಮಾಡ್ತೀನಿ. ಸೊ ನಾನು ಇದ ದೇವಸ್ಥಾನ ಆಗಲ್ಲ ಒಂದು ಸ್ವಲ್ಪ ಮಬ್ಬಿತ್ತು, ಈಗ ನೀವು ನೋಡ್ಬೋದು. ನಾ ಅದು ಮ್ಯಾಗಿಂದ ಬಂಗಾರದ ಮಾಡಿದ್ದೆ ರೀ. ಅಂದ್ರೆ ಬಂಗಾರದ ಶೀಲ್ಡ್ ಹಾಕಿರ್ತಾರಲ್ಲ, ನಾ ಶೀಲ್ಡ್ ಹಾಕ್ಯಾರ ಅಂತ ಮಾಡಿದ್ದೆ, ಬಟ್ ಏನು ಅಲ್ಲ ಅದು. ಸೊ ಇದು ಗುಡಿ, ಇದೆಲ್ಲ ದೇವಸ್ಥಾನ. ನಿಮಗೆ ಅಲ್ಲಿ ಹೋದ್ ನಾ ಸಿಗ್ತಾನಂತೆ. ಬರ್ರಿ ಬರ್ರಿ, ಹೋಗೋಣ ಅಂತ ಮೊದ್ಲಕ್ಕೆ. ಸೊ ಇದೆಲ್ಲ ಹೆಂಗಿತ್ತ ರೂಮಿಗೆ ಮೇಲೆ ನನಗೆ ನೆನಪಿಗೆ ಉಳ್ಳಿ ಅಂತಂತೇಳಿ ಈ ವಿಡಿಯೋ ಮಾಡ್ಕೊಳಕತ್ತೀನಿ. ಸೊ ಬರ್ರಿ ಹೋಗೋಣ ಅಂತ. ನಂದು ಮೊಬೈಲ್ ಕ್ಯಾಮ್ರಾ ಒಂದು ಸರಿ ಇಲ್ರಿಪ್ಪ. ಸೊ ನಿಮಗೆ ವಿಡಿಯೋ ಮಾಡ್ಬೇಕಂತಂತಂದ್ರೆ ಲೈಟ್ ಆಫ್ ಮಾಡೋದು ಎಲ್ಲಿದ್ದಾನೆ ಇಲ್ಲಿನ. ಹಾಂ, ಬರ್ರಿ ಹೋಗೋಣಂತೆ.
जाऊ दे ना, तिथं ते तुम्ही काय टाकी ते आलं ते म्हणलं मग माहित आहे द्या.
ಅಂಕಲ್ ಜಿ, ವಿಶ್ವ ಕಮಾರ್.
Vishwa Kamar, Vishwa, Vishwa. ಹಾ, ಇದ ಅಂಗಡ್ಯಾಗ ನಮ್ಮ ಮೊಬೈಲ್ ಫೋನ್ ಇನ್ನು ಎಲ್ಲ ಇಲ್ಲೇ ಇಟ್ಟು ಹೋಗ್ಬೇಕಂತ. ಸೊ ಫೋನ್ಗಿನೆಲ್ಲ ಇಲ್ಲೇ ಇಟ್ಟ ನಿಮ್ಗೆ ದರ್ಶನ ಮಾಡ್ಕೊಂಡು ಬಂದು ನಾ ಸಿಗ್ತೇನೆ ಅಂತ ಕೇಳ್ಕೊಂಡಾಗಿರಿ. ಫ್ರೆಂಡ್ಸ್, ಈಗ 9 ಎಷ್ಟಾತ್ರಿ ಟೈಮ್ ಅಂದ್ರೆ 9:05 ಆತ. ಗುಡಿ ಹಿಂದ್ಗಡೆನ ಐತ್ರಿ ಇದು ಅಂಗಡಿ. ಇಲ್ಲೇ ಹೋದ್ರನ ಗುಡಿ ಐತಿ, ಗುಡಿ ಹಿಂದ್ಗಡೆನ ಐತಿ ಅಂಗಡಿ. ಸೊ ಪ್ರಸಾದನು ತಗೊಂಡಿದ್ದೆ ಅಂಡ್ ಒಂದು ಮೂರ್ತಿ ತಗೊಂಡ್ರಿ ತೋರ್ಸ್ಬೇಕಂತ ಅಂತಕೊಂಡೆ.
लाइव है क्या?
No.
क्या है घर का?
It's YouTube video, YouTube video. So ಒಂದು ಮೂರ್ತಿ ತಗೊಂಡೆ ರೀ. ಮೂರ್ತಿ ನಿಮ್ಗೆ ತೋರಿಸ್ತಾನಂತ ಪೂರ್ತಿ ಉಚ್ಚಿ ಊರಿಗೆ ಹೋದ್ಮ್ಯಾಗ. ಸೊ ಮೂರ್ತಿ ತಗೊಂಡೆ. ಇದು ಹನಿಗೊಬ್ಬ ಅಪ್ಪಿ ಹಚ್ಚೋದಾರಿಪ್ಪ, ಫ್ರೀ ಹಚ್ಚಿದವ. ಸೊ this is what ದರ್ಶನ ಮಾತ್ರ ಅನಾಹುತ ಆತ್ರಿ. ಗುಡಿ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಐತಿ. ಏನು ನೀಟ್ನೆಸ್, ಏನು ಕ್ಲೀನ್ಲಿನೆಸ್, ಅನಾಹುತ ಅಂದ್ರೆ ಅನಾಹುತ ಐತಿ. ಅಲ್ಲಲ್ಲೇ ಕುಂತ ಹೋಗಾಕ, ಅಂದ್ರೆ ಮುದುಕರಿಗಿದು ಕುಂತ ಹೋಗಾಕ ಪ್ಲೇಸ್ ಇತ್ತು. ಮತ್ತು ಒಳ್ಳೆ ಬಾತ್ರೂಮ್ ಇದ್ದುವ, ಅಂದ್ರೆ ಟಾಯ್ಲೆಟ್ ರೂಮ್ ಇದ್ದುವ, ಮತ್ತು ಒಳ್ಳೆ ಫೀಡಿಂಗ್ ರೂಮ್ ಇದ್ದುವ, ಅಂದ್ರೆ ಮಕ್ಕಳಿಗಿದು ಫೀಡ್ ಮಾಡಾಕ ಫೀಡಿಂಗ್ ರೂಮ್ ಇದ್ದುವ. ಎಷ್ಟು ಸ್ವಚ್ಛ ಇತ್ತಪ್ಪ ಅಂದ್ರೆ ಅನಾಹುತ ಐತೆ. ಈ ಕಡೆ ನಮ್ಮ ಊರಾಗದು ದಾರ ಕಟ್ಟಿನಿ, ಬಳಿ ಕಟ್ಟಿನಿ, ಕೂದ್ಲ ಹರಿದ್ ಕೂದ್ಲ ಕಟ್ಟಿನಿ ಅಂತದ್ ಏನು ಇದ್ದಿದ್ದಿಲ್ಲ. ಎಷ್ಟು ಸ್ವಚ್ಛ ಇತ್ತಪ್ಪ ಅಂದ್ರೆ ಅಷ್ಟು ಸ್ವಚ್ಛ ಇತ್ತು. ನಂಗೆ ಮಾತ್ರ ವಿಪರೀತ ಖುಷಿ ಆತ್ರಿ. ಸೊ ನಮ್ಮ ನಮ್ಮ ರಾಜ್ಯದಾಗ ಕೂಡ ಹಿಂಗೆಲ್ಲ ಹಾಕ್ಬೇಕ. ಯಾಕಂದ್ರೆ ಈಗ ನಮ್ಮ ಅಂದ್ರೆ ಸಮೀಪ ಇರುವಂತಹ ಸವದತ್ತಿ ಎಲ್ಲಮ್ಮ ಗುಡ್ಡದಾಗ ಸ್ವಚ್ಛ ಸ್ವಚ್ಛ ಇರಂಗಿಲ್ಲ ರೀ. ಒಟ್ಟ ಭಾಳ ಅಂದ್ರೆ ಭಾಳ ಹೊಲಸಿದ್ರತಿ. ಬಾತ್ರೂಮ್ ಸದಕ್ಕೆ ಇರಂಗಿಲ್ಲ. ಬಾತ್ರೂಮ್ ಅಂತ ಭಾಳ ಅಂದ್ರೆ ಭಾಳ ಅಲ್ಲಿ ಕೊರತೆ ಐತಿ. ಸೊ ಹಂಗಾಗಿ ಆ ಗುಡಿಗೆ ಬಂದಂತ ರೊಕ್ಕನ ಅದ ಗುಡಿಗೆ ಬಳಸಿದ್ರೆ ನಾವು ನಾವು ಅಭಿವೃದ್ಧಿ ಮಾಡ್ಬೋದು. ಆದ್ರೆ ಇಲ್ಲಿ ಮಾತ್ರ ಭಾಳ ದೊಡ್ಡ ಅಭಿವೃದ್ಧಿ ಮಾಡ್ಯಾರ ಬಿಡ್ರಿ, ಭಾಳ ದೊಡ್ಡ ಡೆವಲಪ್ಮೆಂಟ್ ಮಾಡ್ಯಾರ. ನಂಗಂತೂ ಅಂದ್ರೆ ಖುಷಿ ಆತು. ಅಂದ್ರೆ ಇಲ್ಲೆಲ್ಲ CC camera ಆಗಿರ್ಬೋದು, ಮತ್ತು ಹೊಳ್ಳಿ ಸ್ಕ್ರೀನ್ ಆಗಿರ್ಬೋದು, ಎಲ್ಲಾ ಕಡೆ ಸ್ಕ್ರೀನ್ ಹಾಕ್ಯಾರ. ಇಷ್ಟ ಇನ್ನೂ ಜಾಸ್ತಿ ಐತಿ ಹೇಳೋದು, ಆದ್ರೆ ಈಗ ದರ್ಶನ ಅಂತೂ ಮಾಡ್ಕೊಂಡ್ ಬಂದ್ರತ್ತೆ. ಒಳಗ್ ಫೋನ್ ಅಲಾವಿತ್ತಪ್ಪ ಅಂದ್ರೆ ದೇವ್ರಾಗ್ಲಿಕ್ಕಂದ್ರೂ ಅಲ್ಲೆಲ್ಲ ಉಳ್ಕಿದ್ದನ್ನ ಅಷ್ಟು ನಿಮ್ಗೆ ತೋರಿಸ್ತಿದ್ದೆ. ಮ್ಯೂಸಿಯಂ ಅಂತೂ ಮಸ್ಟ್ ಅಂಡ್ should ಭೇಟಿ ಮಾಡಬೇಕಾರಿ. ಮ್ಯೂಸಿಯಂ ಅಂತೂ ಅನಾಹುತ ಐತಿ. ಬಾಬಾ ಹಾಕೋಂತ ಸ್ಲಿಪ್ಪರ್ ಆಗಿರ್ಬೋದು, ಅಂಗಿ ಆಗಿರ್ಬೋದು, ಒಂದು ಬಡಿಗೆ ಆಗಿರ್ಬೋದು, ಎಲ್ಲಾನು ಐತೆ ಅಲ್ಲೇ. ಮ್ಯೂಸಿಯಂ ಮಾತ್ರ ಮಸ್ಟ್ ಅಂಡ್ should ನೀವು ಹೋಗ್ಲೇಬೇಕಂತ ಹೇಳ್ತಾ ಈಗ ಊಟಕ್ಕೆ ಹೋಗೋಣಂತೆ ಪ್ರಸಾದಕ್ಕೆ. ಸೊ ಇಲ್ಲೆಲ್ಲ ಬ್ಯಾಗ್ ಎಲ್ಲ ತೊಗೊಂಡು ಹೊಂಟಾನಿ, ಬರ್ರಿ. ಸೊ ನಾ ಇದೇ ಅಂಗಡ್ಯಾಗ ಇಟ್ಟಿದ್ರೆ ಅವನ್ನೆಲ್ಲ ಸಾಮಾನುಗಳನ್ನ. ಅಂಡ್ ಬರ್ರಿ ಹೋಗೋಣಂತ. ಸೊ ನಾ ಬೆಳಗ್ಗೆ ಏನು ಹೋಗೋ ಮುಂದೆ ನಂಗೆ ಇದ ಅಪ್ಪಿ ಸಿಕ್ಕಿದ್ದಾರೆ. ಇದ ಅಪ್ಪಿ ಸಿಕ್ಕ ಇದ ಹಚ್ಚಿದ್ದ. ಈಗ ಬಂದು ಕೇಳಿದ ರೊಕ್ಕ ಪಾಪ ಅವ, ದರ್ಶನ ಹೋಗ ಅಂತ ಏನೋ ದರ್ಶನ ಆತ್ನ ಅಂತ ಕೇಳಿದ. ಹ್ಞೂ ಅಂತಂದೆ.
ದುಡ್ಡು ಕೊಟ್ಟು ಕಳ್ಸಿದಾತೆ. ಸೊ ಈಗ ತಡ್ರಿ, ತೋರಿಸ್ತೇನಂತ ಗುಡಿ ಹಿಂದ್ಗಡೆ ಅದ ನಿಮ್ಗೆ. ಬಾಬಾಂಗ್ ಗುಡಿ ಫ್ರೆಂಡ್ಸ್ ಇದೆ ನೋಡ್ರಿ, ಬಾಬಾನ ಸಮಾಧಿ ಇರೋದು. ಸೊ ನಾ ಬ್ಯಾಗಿಗೆಲ್ಲ ಇಟ್ಟಿದ್ದು ಇದು ಸ್ಟೇಟ್ ಒಳಗನ. ಇಲ್ಲೆಲ್ಲ ಅಡ್ಡಿ ಇಲ್ಲ, ಒಂಥರ ಕಾಳಜಿ ಮಾಡ್ತಾರೆ. ಇನ್ನೇನ ನಂಗೆ ಇಷ್ಟ ಆಯ್ತು ಇಲ್ಲಿದೆಲ್ಲ ಜನರ ಬಿಹೇವಿಯರ್. ಕಾಯಿಗತೆ ಏನು ಮಾಡಂಗಿಲ್ಲ, ಅಂದ್ರೆ ದುಡ್ಡು ತಗೋತಾರ ಅಂತ ಅನ್ನೋದಷ್ಟೇ, ಆದ್ರೆ ಅಡ್ಡಿ ಇಲ್ಲ, ಅವ್ರು ಮಾತಾಡೋದೆಲ್ಲ ಇಷ್ಟ ಆಯ್ತು. So this is what ಸಾಯಿಬಾನ temple. ಈ ರೀತಿ ಹಿಂಗೆ ಎಲ್ಲ ಕಡೆ ಹಾಕಿರ್ತಾರೆ ಸ್ಕ್ರೀನ್. ಆ್ಯಂಡ್ ಇದು ನಾನು ಬರೀ ಯಾರ್ದಾರ ಚಾನಲ್ನಾಗ ಹಿಂಗೆ ಎಲ್ಲರ ಫೋಟೋ ಒಳಗೆ ಅಷ್ಟ ಭಾಳ ನೋಡ್ತಿದ್ದೆ ಹಿಂಗೆ ಈ ಮೂರ್ತಿನ. ಸೊ ಈಗ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗತ್ತ ನೋಡ್ರಿಪ್ಪ. ಆ್ಯಂಡ್ ಇಲ್ಲಿ I love ಅಂತ ಐತಿ. ಇಲ್ಲೆಲ್ಲ ಗರ್ಲ್ಸ್ ಪೋಸ್ ಕೊಡಕತ್ತಾರ. ಜಾಸ್ತಿ ಈ ಕಡೆ ನೋಡೋದು ಬೇಡ. ಇಲ್ಲೆಲ್ಲ ಸ್ಟೂಡೆಂಟ್ಸ್ ಹೋಗ್ಸಕ್ ಬಂದಾರ ವಿಸಿಟಿಗೆ. ನಮ್ಮ ರಾಜ್ಯದವರು ಆಗಲ್ ಸಿಕ್ಕಿದ್ರಿ, ಒಂದು ಶಿರ್ಸಿಯಾರ್ ಸಿಕ್ಕಿದ್ರೆ, ಒಬ್ರು ಬೆಂಗಳೂರಾರ್ ಸಿಕ್ಕಿದ್ರು. ಟೀಮ್ ಟೀಮ್ ಇತ್ತದ ಆ್ಯಕ್ಚುಲಿ. ಸೊ ಈಗ ಊಟಕ್ಕೆ ಹೋಗೋಣ ಬರ್ರಿ, ಸಾಕಿನ್.